Varthur Santhosh ಅವರೀಗ ಅದ್ಭುತವಾದಂಥ ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ. ಅದೇನು ಅಂತ ಕಂಪ್ಲೀಟ್ ಡೀಟೇಲ್ಸ್ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುನ್ನ ನೀವೇನಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Varthur Santhosh ಅವರು ಆಯೋಜನೆ ಮಾಡಿದಂಥ ರೇಸ್ ಅಂದರೆ ಇದೇ ತಿಂಗಳು ಮಾರ್ಚ್ನಲ್ಲಿ ನಡಿಬೇಕಾಗಿತ್ತು, ಆದರೆ ಅದನ್ನು ಪೋಸ್ಟ್ಪೋನ್ ಮಾಡ್ತಾರೆ. ಅದೇನಪ್ಪ ಅಂದರೆ ಅದು ಡಿಸೆಂಬರ್ನಲ್ಲಿ ಮಾಡೋಕ್ಕೆ ರೆಡಿ ಮಾಡ್ಕೋತಾ ಇದ್ದಾರೆ. ಯಾಕಂದರೆ ಅದು ಅರ್ಜೆಂಟ್ನಲ್ಲಿ ಎಲ್ಲವನ್ನೂ ಕೂಡ ಮಾಡೋದ್ರೆ ಸರಿ ಹೋಗೋದಿಲ್ಲ ಎನ್ನುವಂಥ ಕಾರಣಕ್ಕಾಗಿ ಡಿಸೆಂಬರ್ನಲ್ಲಿ ಪೋಸ್ಟ್ಪೋನ್ ಮಾಡಿದ್ದಾರೆ. ಒಂದು ಅದ್ಭುತವಾದಂಥ ಕಾರ್ಯಕ್ರಮಕ್ಕೆ ಡ್ರೋನ್ ಪ್ರತಾಪ್ ಅವರು ಸೇರಿದಂತೆ ಪ್ರತಿಯೊಬ್ಬರು ಕೂಡ ಎಂಟ್ರಿ ಕೊಡ್ತಾ ಇದ್ದಾರೆ. ಸ್ಪೆಷಲ್ ಆಗಿ ಒಂದು ಅಂಬಾಸಿಡರ್ ಆಗ್ತಾ ಇರೋದು ಧ್ರುವ ಸರ್ಜಾ ಅವರು, ಜೊತೆಗೆ ಸುದೀಪ್ ಸರ್ ಅವರು ಕೂಡ ಒಂದು ಗ್ರ್ಯಾಂಡ್ ಎಂಟ್ರಿ ತಗೋತಾ ಇದ್ದಾರೆ. ಅವ್ರಿಗೂ ಕೂಡ ಒಂದು ಇನ್ವಿಟೇಷನ್ ಕೂಡ ತಲುಪಿಸಲಾಗುತ್ತೆ. ಸೊ Varthur Santhosh ಅವರ ಒಂದು ಆಯೋಜನೆಯಲ್ಲಿ ದೊಡ್ಡ ಮಟ್ಟಿಗೆ ಒಂದು ರೇಸ್, ನ್ಯಾಷನಲ್ ಲೆವೆಲ್ ರೇಸನ್ನ ಮಾಡೋಕ್ಕೆ ರೆಡಿ ಮಾಡ್ಕೋತಾ ಇದ್ದಾರೆ ವರ್ತೂರ್ ಅವರು. ಡಿಸೆಂಬರ್ಗೆ ಪೋಸ್ಟ್ಪೋನ್ ಮಾಡ್ತಾರೆ. ಹೀಗಾಗಿ ಬಹಳಷ್ಟು ರೀತಿಯಲ್ಲಿ ಸಮಯದ ಅಭಾವ ಇದೆ ಅಂತ ಪ್ರತ್ ನೋಡ್ತಾ ನೋಡ್ತಾ ಇರ್ಬೋದು. ಬಹಳಷ್ಟು ರೀತಿಯಲ್ಲಿ ವರ್ತೂರ್ ಅವರಿಗೆ ಒಂದು ಜನ ಬೆಂಬಲ ಎಲ್ಲವೂ ಕೂಡ ಇದೆ. ಪ್ರತಾಪ್ ಅವರ ರೀತಿಯೇ ವರ್ತೂರ್ ಅವ್ರಿಗೂ ಕೂಡ ಒಂದು ರೀತಿಯಲ್ಲಿ ಜನ ಬೆಂಬಲ ಜಾಸ್ತಿನೇ ಇದೆ ಅಂತ ಹೇಳ್ಬೋದು. ಎಲ್ಲರಿಗಿಂತ ಜಾಸ್ತಿ ಯಾವ ಹೀರೋಗೂ ಕೂಡ ಕಡಿಮೆ ಇಲ್ಲ, ಯಾವ ಒಂದು ಪೊಲಿಟಿಷಿಯನ್ಗೂ ಕೂಡ ಕಡಿಮೆ ಇಲ್ಲ ವರ್ತೂರ್ ಅವರ ಒಂದು ಫ್ಯಾನ್ ಫಾಲೋವಿಂಗ್ ಕ್ರೇಜ್. Hallikar ರೇಸನ್ನ ನೋಡಬೇಕು ಅಂತ ಜನರು ವೆಯ್ಟ್ ಮಾಡ್ತಿದ್ದಾರೆ. ಅದು ಡಿಸೆಂಬರ್ ತನಕ ಕಾಯಲೇಬೇಕಾಗುತ್ತೆ. ಎಲ್ಲ ರೀತಿಯ ಅರೇಂಜ್ಮೆಂಟ್ಸ್ ಅನ್ನ ಮಾಡ್ಕೋತಿದ್ದಾರೆ. ಬೇರೆ ಬೇರೆ ಕಡೆ ಫಂಕ್ಷನ್ಗಳಿಗೆ ವಿಸಿಟ್ ಮಾಡೋದೆಲ್ಲವನ್ನೂ ಕೂಡ ಮಾಡ್ಕೋತಾ ಇದ್ದಾರೆ. ತುಂಬಾನೇ ಅತ್ಯುತ್ತಮವಾದಂಥ ವ್ಯಕ್ತಿ Varthur Santhosh.